ನಿನಗೆ ಊಟ ಹಾಕ್ತೀವಿ, ನಿನ್ನನ್ನೇ ಆರಿಸಿ ತರ್ತೀವಿ ಅಂತ ಹೇಳಿ ನನ್ನ ದುಡ್ಡನ್ನೆಲ್ಲ ನೀರು ಕುಡ್ದಾಗೆ ಕುಡಿದು ಬಿಟ್ಟು ನನ್ನನ್ನೇ ಸೋಲಿಸಿಬಿಟ್ರಲ್ಲ ಈ ಪಟ್ಟಿ ಮಕ್ಕಳು. ಲೇ, ನೀವು ಯಾರು ಯಾರಂತ ನನಗೆ ಚೆನ್ನಾಗಿ ಗೊತ್ತಲೇ, ಯಾರ್ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು. ಈ ಭರತ ಕಣ್ಣು ಬಿಟ್ಟ ಅಂದ್ರೆ ಶಿವ ತನ್ನ ಮೂರನೇ ಉರಿಗಣ್ಣು ಬಿಟ್ಟಂತೆ ಅನ್ನೋದನ್ನು ಮರ್ತ್ರ ಮಕ್ಕಳ.
ಏ ಭರತ್, ನಿನ್ನ ಸೋಲಿಗೆ ಕಾರಣ ಆ ಭಕ್ತಿನೋ?
ಏಯ್! ಕೆರಳಿಸಬೇಡ ಕ್ರೋಧಾಗ್ನಿ ತುಂಬಿದ ಕೇಸರಿಯನ್ನ. ಇದರಲ್ಲಿ ಯಾರದೇ ಕೈವಾಡ ಇರ್ಲಿ, ಯಾರದೇ ಕುತಂತ್ರ ಇರ್ಲಿ, ಅವರು ಉಸಿರಿರೋವರೆಗೂ ನನ್ನ ಹೆಸರು ನೆನಪುಳಿಯೋ ಹಾಗೆ ಮಾಡದೆ ಇದ್ರೆ ನನ್ನ ಹೆಸರು ಭರತನೇ ಅಲ್ಲ.
ಏ ಭರತ್, ಚಿಂತೆ ಮಾಡ್ಬೇಡು, ಅವ್ರು ಈ ಕಡೆನೇ ಬರ್ತಿದ್ದಾರೆ.
Good, very good. ಬೇಟೆನ ಬೇಟೆಗಾರ ಹುಡ್ಕೊಂಡು ಹೋಗೋ ಬದಲು ಬೇಟೆನೇ ಬೇಟೆಗಾರನ ಹುಡ್ಕೊಂಡು ಬರ್ತಾ ಇದೆ. ಹ್ಮ್ ಬರ್ಲಿ ಬರ್ಲಿ, ಇವತ್ತವಳಿಗೊಂದು ಗತಿ ಕಾಣಿಸ್ತೀನಿ ಬಾ.
ಮೋನಿಕಾ, ನೋಡ್ದೇನೆ ನಮ್ ಕಾಲೇಜಿಗೆ ಕಿಂಗ್ ಅಂತ ಮೆರಿತಿದ್ದ ಆ ಭರತ್ ಈಗ ಆನೆ ಆಳವಾದ ಗುಂಡಿಯಲ್ಲಿ ಬಿದ್ದಾಗೆ ಬಿದ್ದೋಗ್ಬಿಟ್ನಲ್ಲೇ.
ಯಾಕೆ ಹೇಗೆ ಮಾತಾಡ್ತಾ ಇದೀಯಾ? ಅವನು ಎಲೆಕ್ಷನಲ್ಲಿ ಸೋತ ಅಲ್ಲ ಅಂತ ನಾನು ಸುಮ್ ತುಂಬ ಸಂಕಟ ಆಗ್ತಾ ಇದೆ.
ಯಾಕೆ, ನೀನೇನಾದ್ರೂ ಅವನ ಪ್ರೇಮವಾದ ಆಳದ ಗುಂಡಿಯಲ್ಲಿ ಬಿದ್ದಿದ್ದೇನೆ ಮತ್ತೆ?
ಹೇ, ಹಾಗೇನಿಲ್ವೇ, ಅವನು ತುಂಬ ಒಳ್ಳೆಯವನು, ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ದಾನೆ. ಈಗ ಅವನ ಹತ್ರ ಸಹಾಯ ತಗೊಂಡವರೇ ಅವನ ಸೋಲಿಗೆ ಕಾರಣರಾದ್ರಲ್ಲ ಅಂತ ವ್ಯಥೆ ಆಗ್ತಾ ಇದೆ ಅಷ್ಟೇ.
ಹ್ಮ್, ಮತ್ತೆ ಉಪ್ಪು ತಿಂದವರು ನೀರ್ ಕುಡಿಲೇಬೇಕು ಈ ಮಾತನ್ನು ಅಂದು ನನಗೆ ಹೇಳಿದ್ದ. ಈಗ ಅವನೇ ತಿನ್ಬಿಟ್ನಲ್ಲ, ಈಗ ನೀರ್ ಕುಡಿತಾನೋ ಅಥವಾ ಬೀರ್ ಕುಡಿತಾನೋ? ಎಷ್ಟೇ ಆದ್ರೂ ಈ ನಮ್ಮೂರಿಗೆ ಗೊತ್ತೇ ಇದೆ ಅವನು ಬೀರ್ ಬಹದ್ದೂರ್ ಅಂತ.
ಏ, ಮೆಲ್ಲಕ್ ಮಾತಾಡಿ. ಅವನು ಎಲ್ಲಾದರೂ ಬಚ್ಚಿಟ್ಕೊಂಡಿದ್ರೆ ಮುಗದೇ ಹೋಯ್ತು. ಯಾಕೆಂದ್ರೆ ಅವನು ಸಿಟ್ಟಿಗೆದ್ರೆ ಘಟಸರ್ಪ ಇದ್ದ ಹಾಗೆ.
ಮೋನಿಕಾ, ಅವನು ಕೆರಳಿದ ಘಟಸರ್ಪ ಆದ್ರೆ ನಾನು ಮುನಿಸು ತುಂಬಿಕೊಂಡಿರುವ ಮುಂಗುಸಿ ಇದ್ದ ಹಾಗೆ. ಎಲ್ಲ ಹುಡುಗಿರನ್ನು ಕೆಣಕಿದ ಹಾಗೆ ನನ್ನನ್ನು ಕೆಣಕಲ್ ಬಂದ್ರೆ ನಾನು ಸುಮ್ಮನಿರೋದಿಲ್ಲ. ಅವನನ್ನು ಬಿದಿರ್ಗೊಂಬೆ ಹಾಗೆ ಮಾಡದೆ ಹೋದ್ರೆ ನಾನ್ ಯಾಕೆ ನಮ್ಮಪ್ಪನ ಮಗಳಾಗಿರ್ಬಾರ್ದು?
ಯಾಕೆ ಅವನ ಮೇಲೆ ಇಷ್ಟು ಕೋಪ ನಿನಗೆ?
ಛೇ, ಹೋಗ್ಲಿ ಬಿಡು. ಇಂಥ ಸಂತೋಷವಾದ ಸಮಯದಲ್ಲಿ ಆ ರಾಸ್ಕಲ್ ಮಾತೇನು? ಬಾ, ನನಗಂತೂ ತುಂಬಾ ಖುಷಿಯಾಗಿದೆ. ಬಾ ಮೋನಿಕಾ, ಇದೇ ಖುಷಿಯಲ್ಲಿ.